ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯಲ್ಲಿದ್ದೇವೆ. ಅದರ ವಿವರಣೆಯನ್ನು ಸರಿಯಾಗಿ ತಿಳ್ಕೊಳ್ಳುವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೆಹರ್ನ ಬಗ್ಗೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಏನದರ ವಿಚಾರ ಎನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ಮೆಹರ್ ಐದು ಅಂಕಕ್ಕೆ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಡೋವರ್ ಎಂದು ಸಹ ಕರೆಸಿಕೊಳ್ಳುವಂತಹ ಮೆಹರ್, ಮೆಹರನ್ನು ಡೋವರ್ ಎಂದಲೂ ಕರೆಯುತ್ತಾರೆ. ಪತ್ನಿಯು ಪತಿಯಾಗುವವನಿಂದ ತೆಗೆದುಕೊಳ್ಳುವ ಹಣ ಅಥವಾ ಆಸ್ತಿಯ ಒಂದು ಬಗೆ ಅನ್ನು ಮೆಹರ್ ಅಂತ ಕರೆಯುವಂಥದ್ದು. ಮುಸ್ಲಿಂ ವಿವಾಹ ಪದ್ಧತಿಯ ಜೊತೆ ನಿಕಟವಾದ ಸಂಬಂಧ ಹೊಂದಿರುವಂತಹ ನಿಯಮಿತ ಆಚರಣೆಯಾಗಿದ್ದು, ವಿವಾಹದಲ್ಲಿ ಇದು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪ್ರತಿಯೊಬ್ಬ ಮುಸ್ಲಿಂ ಮಹಿಳೆಯು ತಾನು ವರಿಸುವವನಿಂದ, ಪತಿಯಾಗುವವನಿಂದ ಪಡೆದುಕೊಳ್ಳಲೇಬೇಕಾಗಿರುವ ಒಂದು ಮೂಲಭೂತ ಹಕ್ಕು ಮೆಹರ್. ಮೆಹರ್ ಹಣದ ಅಥವಾ ಆಸ್ತಿಯ ಮೊತ್ತವಾಗಿರಬಹುದು. ತಾನು ವಿವಾಹವಾಗುವ ಸ್ತ್ರೀಗೆ ತೋರಿಸುವ ಗೌರವವೇ ಮೆಹರ್ನ ಉದ್ದೇಶವಾಗಿದೆ. ಇಸ್ಲಾಂ ಕಾನೂನು ವಿವಾಹದ ಸಂದರ್ಭದಲ್ಲಿ ಪ್ರತಿಯೋರ್ವ ಪುರುಷನ ಮೇಲೆ ಕಡ್ಡಾಯವಾಗಿ ಇದನ್ನು ಹೇರುತ್ತದೆ. ಇದಕ್ಕೆ ಮುಖ್ಯವಾಗಿ ಎರಡು ಉದ್ದೇಶಗಳಿರುತ್ತದೆ. ಅವುಗಳೆಂದರೆ ಮನಬಂದಂತೆ ಪತ್ನಿಯನ್ನು ವಿಚ್ಛೇದಿಸುವುದಕ್ಕೆ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುವುದು. ಎರಡನೆಯದಾಗಿ, ತನ್ನ ಪತ್ನಿಯು ಪತಿಯು ವಿಚ್ಛೇದನ ನೀಡಿಬಿಟ್ಟರೆ ಅಥವಾ ಆತನು ನಿಧಾನವಾಗಿ ಬಿಟ್ಟರೆ ಆಕೆ ತನ್ನ ಆಗ ತನ್ನ ಉಳಿದ ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಬದುಕಲು ಪತ್ನಿಗೆ ಮೆಹರ್ ವಿಮೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿ ನಾವು ಗುರುತಿಸಿಕೊಳ್ಳಬೇಕಾಗಿರುವ ಅಂಶವೆಂದರೆ, ಮುಸ್ಲಿಂ ಪುರುಷನು ತಾನು ವಿವಾಹವಾಗ ಬಯಸುವ ಸ್ತ್ರೀಯ ಬಗ್ಗೆ ಪ್ರಸ್ತಾಪವನ್ನು ನೀಡುವುದು ಮತ್ತು ಆತನು ನೀಡುವಂತಹ ಮೆಹರ್ ಎರಡು ಒಟ್ಟಿಗೆ ಹೋಗಬೇಕಾಗಿರುತ್ತದೆ. ವಧುವಿನ ಕಡೆಯಿಂದ ವಲಿ ಎಂದು ಕರೆಯಲ್ಪಡುವ ವ್ಯಕ್ತಿಯು ಮಾತುಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ. ಆತನ ಪ್ರಮುಖ ಕರ್ತವ್ಯವೆಂದರೆ ಮೆಹೆ ಮೆಹರ್ ಅನ್ನು ಸರಿಯಾಗಿ ಲೆಕ್ಕವಿಟ್ಟುಕೊಳ್ಳುವುದು. ಸಾಮಾನ್ಯವಾಗಿ ಮೆಹರ್ನ ಒಂದು ಭಾಗವನ್ನು ವರನು ಈ ವಲಿಯ ಕೈಲಿ ಕೊಟ್ಟು ಬಿಡಬೇಕು. ವಿವಾಹದ ಎಲ್ಲ ವ್ಯವಸ್ಥೆಯ ಜವಾಬ್ದಾರಿ ವಹಿಸುವಂತಹ ವಲಿಯು ಸಾಮಾನ್ಯವಾಗಿ ವಧುವಿನ ಕಡೆಯ ಯಾರಾದರೂ ಹಿರಿಯ ಸಂಬಂಧಿ, ಆಕೆಯ ತಂದೆ ಅಥವಾ ಚಿಕ್ಕಪ್ಪ, ದೊಡ್ಡಪ್ಪ ಕೂಡ ಆಗಿರಬಹುದು. ವಲಿಯ ಕೈಲಿ ಕೊಡುವ ಮೊದಲ ಕಂತಿನ ಮೆಹರ್ ಹಣವು ಒಟ್ಟು ಹಣದ ಶೇಕಡ ಮೂರನೇ ಒಂದರಷ್ಟಿರಬೇಕು.
ವಿವಾಹದ ಮೂರನೇ ದಿನ ಹಣ ಸಂದಾಯವಾಗುತ್ತದೆ. ಬಾಕಿ ಹಣವನ್ನು ಪತಿಯ ಮರಣಾನಂತರ ಅಥವಾ ಆತನೇನಾದರೂ ವಿಚ್ಛೇದನ ನೀಡಿದರೆ ಮಾತ್ರ ಸತಿಗೆ ನೀಡಲಾಗುತ್ತದೆ. ವಿವಾಹ ಕಾನೂನು ಸತಿಗೆ ಈ ಮೆಹರ್ ಮೊತ್ತವನ್ನು ತನ್ನ ಪತಿಯಿಂದ ಪಡೆಯಲು ಸಂಪೂರ್ಣವಾಗಿ ಸ್ವಾತಂತ್ರ್ಯ ಮತ್ತು ಹಕ್ಕನ್ನು ನೀಡಿದೆ. ಮುಸ್ಲಿಂ ವಿವಾಹದಲ್ಲಿ ಮೆಹರ್ ಮೊತ್ತವನ್ನು ತನ್ನ ವೈ ವಲಿಯ ಕೈಗೆ ಕೊಡದೆ ಹೋಗಿದ್ದರೆ ಪತಿಯ ಜೊತೆ ಇರಲು ಪತ್ನಿ ನಿರಾಕರಿಸುವ ಸ್ವಾತಂತ್ರ್ಯವನ್ನು ಪತ್ನಿಗೆ ನೀಡಲಾಗಿದೆ. ಕೆಲವು ಹಿಂದೂ ಸಮುದಾಯಗಳಲ್ಲಿ ಆಚರಣೆಯಲ್ಲಿರುವ ವಧು ದಕ್ಷಿಣೆ ಎಂಬುದೇ ಇಸ್ಲಾಂ ಧರ್ಮದಲ್ಲಿನ ಮೆಹರ್ ಪದ್ಧತಿಯೇ ಎಂದು ಪ್ರಶ್ನೆಯಾಗಿದೆ. ಇಲ್ಲ, ಮೆಹರ್ ಎಂಬುದು ವಧು ದಕ್ಷಿಣೆ ಅಲ್ಲ. ಏಕೆಂದರೆ ವಧು ದಕ್ಷಿಣೆ ಎಂಬುದು ಮದುವೆಯಾಗುವ ಹುಡುಗಿಯನ್ನು ವರನು ಬೆಲೆ ನೀಡಿ ಕೊಂಡುಕೊಳ್ಳುವುದು ಎಂಬರ್ಥವನ್ನು ತಿಳಿಸುತ್ತದೆ. ಆದಾಗ್ಯೂ ಕೂಡ ಈ ರೀತಿಯಾಗಿ ಪದ್ಧತಿಯು ಮೊದಲಿಗೂ ಇದ್ದಾಗ ಇದ್ದಾಗ್ಯೂ ಸಹ ಅನೇಕ ಶತಮಾನದ ಕೆಳಗೆ ಆಧುನಿಕ ಇಸ್ಲಾಮಿಕ್ ಸಮಾಜಗಳು ಇದರ ಬದಲಾಗಿ ಕುಬೂಲ್ ಒಪ್ಪಿಗೆಯನ್ನು ಅಥವಾ ಹೆಣ್ಣಿನ ವಧುವಿನ ಒಪ್ಪಿಗೆಯನ್ನು ವಿವಾಹದ ಇತ್ಯರ್ಥದ ಒಂದು ಪ್ರಮುಖ ಮೂಲಾವ ಮೂಲಾವಶ್ಯಕವನ್ನಾಗಿ ಮಾಡಿದೆ. ಇದರ ಮೂಲ ಉದ್ದೇಶ ಎಂದರೆ ಹೆಣ್ಣಿಗೆ ಆರ್ಥಿಕ ಭದ್ರತೆ ಮಾಡಿಕೊಡುವುದು ತನ್ನ ಸತಿಯ ಬಗೆಗಿನ ಒಂದು ಜವಾಬ್ದಾರಿಯ ಪ್ರೇರಣೆ ಆಗಿರ್ತದೆ. ಅಲ್ಲದೆ ಒಂದು ವೇಳೆ ಏನಾದರೂ ಪತಿಯು ವಿಚ್ಛೇದನೆ ನೀಡುವ ಸನ್ನಾಹದಲ್ಲಿದ್ದರೆ ಮೆಹರ್ ತಡೆಗೋಡೆಯಾಗುತ್ತದೆ. ವಿಧವೆಯಾದಾಗ, ವಿಚ್ಛೇದಿತಳಾದಾಗ ಯಾರ ಹಂಗೂ ಇಲ್ಲದೆ ಆಕೆ ತನ್ನನ್ನು ತಾನು ನೋಡಿಕೊಳ್ಳಲಿಕ್ಕೆ ಶಕ್ತಳಾಗಲು ಜೀವನಾಂಶವನ್ನು ಒದಗಿಸಿಕೊಡುವ ಜವಾಬ್ದಾರಿಯನ್ನು ಆತನ ಮೇಲೆ ಹೇರಲಾಗುತ್ತದೆ. ಮೆಹರ್ ನೀಡುವಾಗ ಏನಾದರೂ ಒಂದು ನಿರ್ದಿಷ್ಟ ಮೊತ್ತ ಇರುತ್ತದೆಯೇ ಎಂದು ಪ್ರಶ್ನೆ ಬಂದಾಗ ಇಲ್ಲ. ಮದುವೆಗೆ ಮೊದಲು ಅಥವಾ ಮದುವೆಯ ನಂತರ ಮೆಹರ್ನ ಮೊತ್ತವನ್ನು ಇತ್ಯರ್ಥ ಮಾಡಿಕೊಳ್ಳಬಹುದು. ಹೆಣ್ಣಿನ ಅಥವಾ ವಧುವಿನ ರೂಪ, ಸೌಂದರ್ಯ, ಆರ್ಥಿಕ ಮಟ್ಟ, ವಂಶಾವಳಿ, ವಯಸ್ಸು, ಬುದ್ಧಿಶಕ್ತಿ, ಚತುರತೆ ಮುಂತಾದವುಗಳ ಆಧಾರದ ಮೇಲೆ ಮೆಹರ್ ನೀಡಲು ಪತಿಯು ಒಪ್ಪುತ್ತಾನೆ. ಏನೇ ಆದರೂ ಪತಿಯು ನಿಷ್ ನಿಷ್ಕರ್ಷೆ ಮಾಡಿದ ಹಣವನ್ನು ಹೆಚ್ಚಿಸಬಹುದೇ ಹೊರತು ಅದನ್ನು ಕಡಿಮೆ ಮಾಡಲಾಗದು. ಒಮ್ಮೆ ಮೆಹರ್ ಮೊತ್ತವನ್ನು ಪತ್ನಿಯು ಪಡೆದುಕೊಂಡಾದ ನಂತರ ಅದರ ಮೇಲೆ ಆಕೆ ಸಂಪೂರ್ಣ ಸ್ವಾಮ್ಯ ಉಂಟಾಗುತ್ತದೆ. ಅದನ್ನು ಸಂಪೂರ್ಣವಾಗಿಯೋ ಇಲ್ಲ ಭಾಗಾಂಶದಲ್ಲಿಯೋ ಆಕೆ ತನ್ನ ಪತಿಗೂ ಆತನ ಸಹೋದರಿ ಸಹೋದರಿಗಳಿಗೂ ಕೊಟ್ಟು ಬಿಡಬಹುದು. ಮೆಹರ್ ಮೊತ್ತವು ಕೇವಲ ಒಂದು ಕನಿಷ್ಠ ಮೊತ್ತವಿರುತ್ತದೆಯೇ? ಒಂದು ದೀನಾರ್ ಹೊರತು ಅದು ಮುಂದೆ ಎಷ್ಟಾದರೂ ಮೊತ್ತವನ್ನು ತಲುಪಬಹುದು. ಹೀಗೆ ಇಸ್ಲಾಂ ಧರ್ಮವು ಮೆಹರ್ನ ಮೇಲೆ ಪತ್ನಿಗೆ ಸಂಪೂರ್ಣವಾದ ಸ್ವಾಮ್ಯ ಮತ್ತು ಹಕ್ಕನ್ನು ನೀಡಿದೆ.
ಆಕೆ ಏನಾದರೂ ವಿಧವೆಯಾಗಿದ್ದರೆ ಮೆಹರ್ ಮೊತ್ತದ ಮೇಲೆ ಆಕೆಯು ಸಂಪೂರ್ಣವಾದ ಹಕ್ಕನ್ನು ಹೊಂದಿರುತ್ತಾಳೆ. ತನ್ನ ಪತಿಯ ಆಸ್ತಿಪಾಸ್ತಿಯ ಮೇಲೆ ಸಹಜವಾದ ಸ್ವಾಮ್ಯವನ್ನು ಪಡೆದಿರುತ್ತಾಳೆ. ಹಾಗೇನಾದರೂ ತನ್ನ ಪತಿಯ ಆಸ್ತಿಪಾಸ್ತಿಯನ್ನು ವಿಭಾಗಿಸಬೇಕಾಗಿ ಬಂದರೆ ಅಥವಾ ತ್ಯಜ್ ತ್ಯಜಿಸಬೇಕಾಗಿ ಬಂದರೆ ತನಗೆ ಬರಬೇಕಾಗಿರುವ ಬಾಕಿ ಮೆಹರ್ ಹಣ ಬರುವವರೆಗೆ ಆಕೆ ಅದನ್ನು ತಡೆಹಿಡಿಯಬಹುದು. ಆದರೆ ಒಂದು ಪಕ್ಷ ಪತ್ನಿಯೇನಾದರೂ ತಾನಾಗಿಯೇ ಆತನಿಗಿಂತ ವಿಚ್ಛೇದನ ಪಡೆಯುವ ಆಸೆಯನ್ನು ಹೊಂದಿದ್ದರೆ ಆಗ ಬಾಕಿ ಮೆಹರ್ ಹಣವನ್ನು ಆಕೆಗೆ ನೀಡಲಾಗುವುದಿಲ್ಲ. ಇಲ್ಲವಾದರೆ ವಿಧವೆಯಾಗಿ ತನ್ನ ಪತಿಯ ಆಸ್ತಿಯಲ್ಲಿ ಆಕೆ ಸಂಪೂರ್ಣವಾಗಿ ನಿಯಂತ್ರಣವನ್ನು ಹೊಂದಿರುತ್ತಾಳೆ. ಆಚರಣೆಯಲ್ಲಿ ನೋಡಿದಾಗ ಮುಸ್ಲಿಂ ವಿವಾಹ ಪದ್ಧತಿಯ ಪ್ರಕಾರ ಒಂದು ರೀತಿಯ ನಿಷ್ಕರ್ಷೆಯಾದ ಮೆಹರ್ ಹೆಚ್ಚಾಗಿ ಜಾರಿಯಲ್ಲಿದೆಯೇ ಹೊರತು ಸಂದಾಯಿತ ಮೆಹರಲ್ಲ. ಮೊದಲಿನ ವಿಭ ವಿಧಾನದಲ್ಲಿ ಪತಿ ಅಥವಾ ಮತ್ತಾತನ ಸಂಬಂಧಿಗಳು ಇಂತಿಷ್ಟೇ ಹಣವನ್ನು ತೀರ್ಮಾನಿಸಿ ಅದನ್ನು ಕೊಡುವಂತೆ ಪತಿಗೆ ಹೇಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಕನಿಷ್ಠವಾದ ಮೊತ್ತವೆಂದು ತೀರ್ಮಾನಿಸಲಾಗಿರುವ ಮೆಹರ್ ಮೊತ್ತವೆಂದರೆ ಹತ್ತು ದೀನರ್ಗಳು. ಆದರೆ ಪತಿ ತಾನೇ ತಾನಾಗಿ ತನ್ನ ಆರ್ಥಿಕ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಇಂತಿಷ್ಟೆಂದು ಮೆಹರ್ ಮೊತ್ತವನ್ನು ತೀರ್ಮಾನಿಸಿ ತನ್ನ ಪತ್ನಿಗೆ ಕೊಟ್ಟು ಬಿಡುವುದು ಇದೇ ಸರಿಯಾದ ಮೆಹರ್ ಎಂದೆನಿಸಿಕೊಳ್ಳುತ್ತದೆ. ವಧುವಿನ ರೂಪ, ವಯಸ್ಸು, ಶಿಕ್ಷಣ, ಆರ್ಥಿಕ ಅಂತಸ್ತು ಮುಂತಾದವುಗಳು ಎಷ್ಟು ಮೆಹರ್ ನೀಡಬೇಕು ಆಕೆಗೆ ಎಂಬುದನ್ನು ತೀರ್ಮಾನಿಸುತ್ತದೆ. ಮೆಹರ್ ಆಗಿ ನೀಡಬೇಕಾಗಿರುವ ಮೊತ್ತವನ್ನು ಇವುಗಳೇ ನಿರ್ಧರಿಸುತ್ತದೆ. ಇದೇ ರೀತಿಯಾಗಿ ವರನ ಆರ್ಥಿಕ ಅಂತಸ್ತು, ಕೌಟುಂಬಿಕ ಪರಿಸ್ಥಿತಿ, ಸಮಾಜದಲ್ಲಿ ಆತನು ಪಡೆದಿರುವ ಮಾನ್ಯತೆ, ಗೌರವಗಳು ಸಹ ಇಲ್ಲಿ ಮುಖ್ಯವಾಗಿ ಆತನು ವಧುವಿಗೆ ನೀಡಲಿರುವ ಮೆಹರ್ ಮೊತ್ತವನ್ನು ತೀರ್ಮಾನಿಸುತ್ತದೆ. ಇನ್ನೂ ಎರಡು ಬಗೆಯಾದ ಮೆಹರ್ ಪದ್ಧತಿಗಳು ಇಸ್ಲಾಂ ಧರ್ಮದಲ್ಲಿ ಆಚರಣೆಯಲ್ಲಿದೆ. ಅವುಗಳೆಂದರೆ ಕೇಳಿದಷ್ಟು ಕೊಡುವ ಅವಿಳಂಬದ ಮೆಹರ್ ಹಾಗೂ ಮುಂದೂಡುವ ಮೆಹರ್. ವಧುವಿನ ಕಡೆಯವರು ಎಷ್ಟು ಕೊಡೆಂದು ಬೇಡಿಕೆ ಇಟ್ಟಿದ್ದಾರೋ ಅದಷ್ಟು ಕಡ್ಡಾಯವಾಗಿ ಕೊಡಲೊಪ್ಪುವುದು ಅವಿಳಂಬದ ಮೆಹರ್ ಎನಿಸಿಕೊಳ್ಳುತ್ತದೆ. ಇದಕ್ಕೆ ವಿರುದ್ಧವಾಗಿ ಪತಿಯು ವಿಚ್ಛೇದಿಸಿರುವ ಪತ್ನಿಗೋ ಅಥವಾ ಆತನ ಮರಣ ನಂತರ ಪತ್ನಿಯಾಗಿದ್ದ ವಿಧವೆಗೋ ನೀಡುವ ಮೆಹರನ್ನು ಮುಂದೂಡುವ ಮೆಹರ್ ಎಂದು ಕರೆಸಿಕೊಳ್ಳುತ್ತದೆ. ಹೀಗೆ ಡೋವರ್ ಎಂಬ ಪದ್ಧತಿಯು ಮುಸ್ಲಿಂ ವಿವಾಹ ಪದ್ಧತಿಯಲ್ಲಿ ಸಮ್ಮಿಳಿತವಾಗಿ ಹೋಗಿದೆ. ವಧುವು ತನಗೆ ಬರಬೇಕಾಗಿರುವ ಮೆಹರ್ ಅನ್ನು ಪಡೆಯಲು ವಿವಾಹ ವಿಧಿಯನ್ ವಿಧಿಯ ನಂತರವಷ್ಟೇ ಹಕ್ಕುದಾರಳಾಗುತ್ತಾಳೆ. ಅಕಸ್ಮಾತ್ ಏನಾದರೂ ಪತ್ನಿಯು ಪತಿಯಿಂದ ತಿರಸ್ಕರಿಸಲ್ಪಟ್ಟಿದ್ದರೆ ಅಥವಾ ವಿವಾಹವು ನೆರವೇರುವ ಮೊದಲೇ ರದ್ದಾದರೆ ಆಗ ವಧುವು ಮೆಹರ್ನ ಸಂಪೂರ್ಣ ಮೊತ್ತದ ಮೇಲೆ ತನ್ನ ಸ್ವಾಮ್ಯವನ್ನು ಕಳೆದುಕೊಳ್ಳುತ್ತಾಳೆ ಹಾಗೂ ಕೇವಲ ಅರ್ಧದಷ್ಟನ್ನು ಮಾತ್ರ ಪಡೆಯಲು ಅರ್ಹಳಾಗಿರುತ್ತಾಳೆ. ಮುಂದುವರಿದು ವಧುವೇನಾದರೂ ಈ ರೀತಿ ವಿವಾಹವನ್ನು ಮುರಿಯಲಿಚ್ಛಿಸಿದರೆ ಆಕೆಗೆ ಆಕೆಗೂ ಏನೂ ಮೆಹರ್ ಸಿಗುವುದೇ ಇಲ್ಲ. ಮದುವೆಯನ್ನು ಮುರಿಯಲಿಕ್ಕೆ ಉಪಕ್ರಮಿಸುವುದು ಪತಿಯಿಂದಲೇ ಬರುತ್ತದೆ.
ಇವಿಷ್ಟು ನಾವು ಮೆಹರ್ನ ಬಗ್ಗೆ ತಿಳಿದುಕೊಳ್ಳುವಂತಹ ವಿಚಾರ. ಇನ್ನು ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ವಿಚ್ಛೇದನೆ, ಮುಸ್ಲಿಮರಲ್ಲಿನ ವಿಚ್ಛೇದನೆಯ ಕ್ರಮಗಳು. ಇಲ್ಲಿ ತಲಾಕ್ ಎನ್ನುವಂತಹ ಪ್ರಶ್ನೆ ಐದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಹಾಗೆಯೇ ಮುಸ್ಲಿಮರಲ್ಲಿನ ವಿಚ್ಛೇದನಲ್ಲಿನ ಇದ್ದತ್ನ ಪ್ರಾಮುಖ್ಯತೆ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.